Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಗೌರಿ ಚಿತ್ರದ ಮೂಲಕ ಸ್ಯಾಂಡಲ್ವುಡ್ಗೆ ನಾಯಕಿ ನಟಿಯಾಗಿ ಕಾಲಿಟ್ಟಿರುವ ಸಾನ್ಯಾ ಅಯ್ಯರ್ ನಟ ದರ್ಶನ್ ಜೊತೆಗೆ ತಾವು ಮೊದಲ ಬಾರಿಗೆ ನಟಿಸಿದ ಸಿನಿಮಾದ ಬಗ್ಗೆ ಮುಕ್ತಾಯವಾಗಿ ಮಾತನಾಡಿದ್ದಾರೆ. ಫಿಲ್ಮಿ ಪ್ಯಾಕ್ ಕರ್ನಾಟಕ ಜೊತೆಗೆ ಗೌರಿ ಚಿತ್ರದ ಸಂದರ್ಶನದಲ್ಲಿ ಮಾತನಾಡಿದ ಅವರು, ಗಜ ಸಿನಿಮಾ ಮಾಡುವಾಗ ನನಗೆ ಅವತ್ತಿನ ಕಾಲಕ್ಕೆ ಗಜ ಸಿನಿಮಾ ಹೀರೋ ದರ್ಶನ್ ಸರ್ ತುಂಬಾ ಫೇಮಸ್.
ನಟನೆ ಮಾಡುವ ಸಮಯದಲ್ಲಿ ಭಾವನೆಗಳನ್ನು ಹಂಚಿಕೊಳ್ಳಲು ಬರ್ತಿರಲಿಲ್ಲ. ಆದರೆ ಅರ್ಥ ಆಗ್ತಿತ್ತು. ಹೇಳಿಕೊಟ್ಟ ಹಾಗೆ ಮಾಡ್ತಿದ್ದೆ. ಭಾವನೆಗೆ ಸರಿಯಾಗಿ ಏನೂ ಮಾಡ್ತಿರ್ಲಿಲ್ಲ.
ಆಗ ಅದಕ್ಕಿಂತ ಮೂರು ಪಟ್ಟು ಹೆಚ್ಚು ಫೇಮಸ್.
ಕೇವಲ ನಟನೆ ಮಾಡ್ತಿದ್ದೆ ಅಷ್ಟೇ. ಆದರೆ ಆ ಪಾತ್ರ ತುಂಬಾ ಚೆನ್ನಾಗಿತ್ತು.
ಆಗ ಅವರ ಜೊತೆ ನಟನೆ ಅಂದಾಗ ಖಂಡಿತವಾಗಿಯೂ ಇಲ್ಲ ಅಂತ ಹೇಳಲಾಗ್ತಿಲ್ಲ.
ಹೀಗಾಗಿ ತುಂಬಾ ಖುಷಿಯಿಂದ ಮಾಡಿದ್ದೆ ಎಂದು ಸಾನ್ಯಾ ಅಯ್ಯರ್ ಹೇಳಿದರು.
ಹೀಗಾಗಿ ಮಾಡಿದ್ದ ಪಾತ್ರನೂ ತುಂಬಾ ಚೆನ್ನಾಗಿತ್ತು. ದರ್ಶನ್ ಸರ್ಗೆ ಕಪಾಳಕ್ಕೆ ಹೊಡೆಯುವ ಸೀನ್ ಎಲ್ಲ ಇತ್ತು. ಆವಾಗ ಚಿಕ್ಕ ಹುಡುಗಿ ಅಲ್ವಾ, ಯಾವ ಸೀನ್ಗೂ ಭಯ ಆಗ್ತಾ ಇರಲಿಲ್ಲ.
ಸಿನಿಮಾದ ಶೂಟಿಂಗ್ ಮುಗಿಸಿದ್ದೆ. ಈ ಪಾತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿತ್ತು ಎಂದು ಹೇಳಿದರು.
ನಟನೆ ಕಡೆ ನನಗೆ ಒಲವು ಜಾಸ್ತಿ ಇತ್ತು. ಹೀಗಾಗಿ ತಮ್ಮ ನಟನೆಯ ಪ್ರಯಾಣದ ಬಗ್ಗೆ ಮಾತನಾಡಿದ ಸಾನ್ಯಾ ಅಯ್ಯರ್, ನಾನು ಅರಸಿ ಧಾರಾವಾಹಿಯಲ್ಲಿ ಮಾಡಿರುವುದು ಕೆಲವರಿಗೆ ಗೊತ್ತೇ ಇಲ್ಲ. ಈಗ ಸಿನಿಮಾ ಮಾಡ್ತಿದ್ದೇನೆ. ಗೌರಿ ಚಿತ್ರದ ಮೂಲಕ ನಾಯಕಿ ನಟಿಯಾಗಿ ಚಿತ್ರರಂಗಕ್ಕೆ ಬರ್ತಿರುವುದು ತುಂಬಾ ಖುಷಿ ಇದೆ. ಪುಟ್ಟ ಗೌರಿ ನನಗೆ ತುಂಬಾ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಒಳ್ಳೆಯ ಮೆಚ್ಚುಗೆ ತಂದುಕೊಟ್ಟಿತ್ತು. ಹಾಗೆಯೇ ಗೌರಿ ಸಿನಿಮಾದಲ್ಲಿ ನನ್ನನ್ನು ಎಲ್ಲರೂ ಮೆಚ್ಚಿಕೊಳ್ತಾರೆ ಎನ್ನುವ ನಂಬಿಕೆ ಇದೆ. ಖಂಡಿತವಾಗಿಯೂ ಜನ ಮೆಚ್ಚಿಕೊಳ್ತಾರೆ. ಯಾಕೆಂದರೆ ಈ ಪಾತ್ರ ಅಷ್ಟೊಂದು ಚೆನ್ನಾಗಿದೆ. ಇದಾದ ಮೇಲೆ ನನಗೆ ಏನೇ ಮೆಚ್ಚುಗೆ ಸಿಕ್ಕಿದರೂ ನಾನು ಇಂದ್ರಜಿತ್ ಸರ್ಗೆ ಅರ್ಪಿಸಬೇಕಾಗುತ್ತದೆ. ಯಾಕೆಂದರೆ ಅವರೇ ಇದಕ್ಕೆಲ್ಲ ಕಾರಣ ಎಂದರು.